ಈಗ ಇಲ್ಲಿ ನೋಡ್ರಿಪ್ಪ, ನಾವು ದೋಸೆ ಹಿಟ್ಟಿನ pakoda ಅಂತೂ ಮಾಡೇವ್ರಿ ಫ್ರೆಂಡ್ಸ್. ಅದು ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಮಸ್ತಾಗಿ ಆಗ್ಯಾವ ನೋಡ್ರಿ. ಇದು ನೋಡ್ತಿರ್ಬೋದ್ರಿ ಎಷ್ಟು ಮಸ್ತಾಗಿ ಆಗ್ಯಾವ ನೋಡ್ರಿ. ಹಾಗೇನೆ ಕ್ರಿಸ್ಪಿಯಾಗಿ ಕೂಡ ಆಗಿದಾವ್ರಿ. ಇವು ಬಾಂಧವ ಟೇಸ್ಟ್ ಆಗ್ಯಾವ್ರಿ. ಬರ್ರಿ ಇವಾಗ ಈ ದೋಸೆ ಹಿಟ್ಟಿನ pakoda ಯಾವ ತರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನೇನ್ ಬೇಕಂತ ನೋಡ್ಕೊಂಡ್ ಬರೋಣ. Hi friends, welcome to Sahana Kairuchi. ಇವತ್ ನೋಡ್ರಿ ಫ್ರೆಂಡ್ಸ್, ನಾವು ಮನೆಯೊಳಗೆಲ್ಲ ದೋಸೆ ಹಿಟ್ಟೆಲ್ಲ ಉಳಿದಿರ್ತೈತ್ರಿ ಫ್ರೆಂಡ್ಸ್. ಅದರಿಂದ ನೋಡ್ರಿ ಒಂದು ಸೂಪರ್ ಅಂತಹ pakoda ಮಾಡೋದನ್ನ ತೋರಿಸ್ಕೊಡ್ತಾ ಇದೀನಿ ನೋಡ್ರಿ. ನೀವು ದೋಸೆ ಹಾಗೇನೆ ಪಡ್ ಮಾಡ್ಕೊಂಡ್ ತಿಂದಿರಿ ಫ್ರೆಂಡ್ಸ್. ಆದ್ರ ಇವತ್ ನಾನು ಮಾಡೋ ತರ pakoda ಒಂದ್ಸಲ ಮಾಡ್ಕೊಂಡ್ ತಿಂದ್ರಿ ನೋಡ್ರಿ ಫ್ರೆಂಡ್ಸ್, ನೀವು ಪದೇ ಪದೇ ಇದರ ತರ ಮಾಡ್ಕೊಂಡ್ ತಿಂತೀರಿ. ಇವಾಗ ಅನ್ನ ಮತ್ತು ಸಾರು ಎರಡೇ ಇರ್ತೈತಿ ನೋಡ್ರಿ, ಆ ಟೈಮ್ ಒಳಗೆ ಇದನ್ನ ಮಾಡ್ಕೊಂಡ್ ತಿನ್ಬೋದ್ರಿ. ಇಲ್ಲಾಂದ್ರೆ ಸಾಯಂಕಾಲ snacks ಟೈಪ್ ಕೂಡ ಮಾಡ್ಕೊಂಡ್ ತಿನ್ಬೋದು ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವಾಗ ಪಟ ಪಟ ಅಂತ ಹೇಳಿ ಆ pakoda ಯಾವ ತರ ಮಾಡೋದು, ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ನೋಡ್ರಿಪ್ಪ, ಒಂದು ಕಪ್ ಆಗುವಷ್ಟು ದೊಡ್ಡ ಕಪ್ಲಿಂತ್ರ ಒಂದು ಕಪ್ ಆಗುವಷ್ಟು ದೋಸೆ ಹಿಟ್ಟು ತಗೊಂಡೆ ನೋಡ್ರಿ. ಈಗ ಇದನ್ನ ಒಂದು ಬೌಲ್ ಒಳಗೆ ಹಾಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ, ಒಂದು ಬೌಲ್ ಒಳಗೆ ನಾವು ದೋಸೆ ಹಿಟ್ಟಂತೂ ಹಾಕೊಂಡ್ವಿ. ಈಗ ಇದ್ರೊಳಗ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದು ಸ್ಪೂನ್ ಆಗುವಷ್ಟು ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕೊಳ್ಳೋಣ್ರಿ. ನೀವು ಬೇಕಾದ್ರೆ ಹಸಿಮೆಣಸಿ ಆದ್ರೂ ಕಟ್ ಮಾಡಿ ಹಾಕೋಬಹುದು ನೋಡ್ರಿ. ಈಗ ನೋಡ್ರಿ ಇದ್ರೊಳಗ ಒಂದು ಎರಡು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ, ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಕ್ಯಾರೆಟ್, ಒಂದು ಕ್ಯಾರೆಟ್ ನೋಡ್ರಿ, ಒಂದು ಮೀಡಿಯಂ ಸೈಜ್ ಕ್ಯಾರೆಟ್ ಈ ತರ ಸಣ್ಣಗೆ ತುರ್ಕೊಂಡು ಹಾಕೊಳ್ಳೋಣ್ರಿ. ಈಗ ರೀ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ನಾಲ್ಕು ಎಲೆ ಕರಿಬೇವು ನೋಡ್ರಿ, ಅದನ್ನು ಕೂಡ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಅಂದ್ರೇನೆ ಫ್ಲೇವರ್ ಬರ್ತೈತಿ ನೋಡ್ರಿ ಕರಿಬೇವ್ದು. ಈಗ ನೋಡ್ರಿ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನಾವು ನೋಡ್ರಿ ಒಂದ್ ಚಿಟಿಕೆ ಆಗಷ್ಟು ಅಡಿಗೆ ಸೋಡಾ ಹಾಕೊಳ್ಳೋಣ್ರಿ. ಹಾಗೇನೆ ನೋಡ್ರಿ ಫ್ರೆಂಡ್ಸ್, ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಕಲರ್ ಚಲೋ ಬರ್ತಾವ ನೋಡ್ರಿ ಪಕೋಡದು. ಈಗ ಒಂದ್ ಎರಡು ಸ್ಪೂನ್ ಆಗುವಷ್ಟು ಕಡ್ಲಿ ಹಿಟ್ಟು ಹಾಕೊಳ್ಳೋಣ್ರಿ. ಕಡ್ಲಿ ಬೇಳೆ ಹಿಟ್ಟು, ಹಸಿ ಕಡ್ಲಿ ಬೇಳೆ ಹಿಟ್ಟು ನೋಡ್ರಿ ಇದು, ಇದನ್ನ ಹಾಕೊಳ್ಳೋಣ್ರಿ. ಅಂದ್ರೆ ಇದರಿಂದ pakoda ಫ್ಲೇವರ್ ಚಲೋ ಬರ್ತಾವ ನೋಡ್ರಿ. ಒಂದ್ ಎರಡರಿಂದ ಮೂರ್ ಸ್ಪೂನ್ ಆಗುವಷ್ಟು ಹಾಕೊಳ್ಳೋಣ್ರಿ ಅದನ್ನ. ಇದ್ರ ಜೊತೆಗೇನೆ ನೋಡ್ರಿ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಳೋಣ್ರಿ. ಅಂದ್ರೆ ಕ್ರಿಸ್ಪಿನೆಸ್ ಇರ್ತಾವ ನೋಡ್ರಿ. ಈಗ ರೀ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಹಿಟ್ಟಿನ ಜೊತೆ ಪೂರ್ತಿ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಹಿಟ್ಟು ನೋಡ್ರಿ ಈ ತರ ಪೂರ್ತಿ ಚಲೋತ್ನಾಗಿ ನೋಡ್ರಿ ಮಿಕ್ಸ್ ಮಾಡಿ ಇಟ್ಕೊಂಡೇವ್ರಿ. ಈಗ ಇಲ್ಲಿ ನೋಡ್ರಿ ಒಂದ್ ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡೇವ್ರಿ. ಈಗ ಇದ್ರಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಸ್ಪೂನ್ಲಿಂತ್ರ ನೋಡ್ರಿ ಈ ರೀತಿಯಾಗಿ ಬೋಂಡ ಬಿಟ್ಕೊಳ್ಳೋಣ್ರಿ. ನಿಮಗೆ ಯಾವ ಸೈಜ್ನಲ್ಲಿ ಬೇಕು ನೋಡ್ರಿ ಫ್ರೆಂಡ್ಸ್, ಆ ಸೈಜ್ನಲ್ಲಿ ಬಿಟ್ಕೋಬಹುದು ನೋಡ್ರಿ. ಈ ತರ ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬಿಟ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ ನಾವು pakoda ಅಂತೂ ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಈ ತರ ಬಿಟ್ಕೊಂಡು ನೋಡ್ರಿ. ಈಗ ಒಂದ್ ಸೈಡ್ ಒಂದ್ ಸ್ವಲ್ಪ ಫ್ರೈ ಆಗಿದ್ದಾವ್ರಿ. ಈಗ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಇದನ್ನ ಹೊಳಿಸಿ ಹಾಕೊಂಡು ನೋಡ್ರಿ ಜಸ್ಟ್ ಒಂದು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಅಷ್ಟೇ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ ಫ್ರೆಂಡ್ಸ್. ಚಲೋತ್ನಾಗೆ ಫ್ರೈ ಆಗಿಬಿಡ್ತಾವ್ರಿ ಇವು. ಇದನ್ನ ಈಗ ಹೈ ಫ್ಲೇಮ್ ಒಳಗೆ ಒಂದು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಕೆಂಪು ಆಗ್ಬೇಕು ನೋಡ್ರಿ, ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿಪ್ಪ, ಈ ತರ ಕೆಂಪಗಾದ ನೋಡ್ರಿ pakoda. ಈಗ ಇದನ್ನ ಒಂದ್ ಪ್ಲೇಟ್ ತಕೊಂಡ್ಬಿಡೋಣ್ರಿ. ತಕೊಂಡ್ ನೋಡ್ರಿ ಉಳಿದಿರೋ ಪಕೋಡನು ಕೂಡ ಇದೇ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ನಮ್ಮ pakoda ನೋಡ್ರಿ ಎಷ್ಟ್ ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಇವು ದೋಸೆ ಹಿಟ್ಟಿನ ತರ ಮಾಡೇವೆ ಅಂತ ಅನ್ಸವತ್ ನೋಡ್ರಿ, ಅಷ್ಟು ಮಸ್ತಾಗಿ ಕಾಣತಾವ್ರಿ ಇವು. ಬರೀ ಇವಾಗ ಮನೆಯೊಳಗೆ ನೋಡ್ರಿ ಬರೀ ಅನ್ನ ಸಾರು ಮಾಡಿರ್ತೀರಿ ಬೇಜಾರಾದಾಗ, ಅವಾಗ ಈ ತರ pakoda ಮಾಡ್ಕೊಂಡ್ ತಿನ್ಬೇಕು ನೋಡ್ರಿ, ಭಾಳ ಟೇಸ್ಟ್ ಆಗ್ತದ್ರಿ. ಹಾಗೆ ನೀವು ಸಾಯಂಕಾಲ ಟೀ ಜೊತೆ ಆದ್ರೂ snacks ಟೈಪ್ ಮಾಡ್ಕೊಂಡ್ ತಿನ್ಬೋದ್ರಿ, ಇಲ್ಲಾಂದ್ರೆ ಹಾಗೆ ಕೂಡ ತಿನ್ಬೋದು ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ್ರಿ ಇವು. ನೀವು ಕೂಡ ಮನೆಯೊಳಗೆ ನೋಡ್ರಿ ಇವತ್ತು ನಾವು ಮಾಡಿದ ತರ ದೋಸೆ ಹಿಟ್ಟಿನ pakoda ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಇವತ್ತು ನಾವು ಮಾಡಿದ ದೋಸೆ ಹಿಟ್ಟಿನ pakoda ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.